ಎಂದೂ ಸಹ ಯಾರನ್ನು ಸಹ ನಿಮ್ಮ ಜೊತೆ ಇರಬೇಕು ಅಂತ, ನಿಮ್ಮನ್ನೇ ಆಯ್ಕೆ ಮಾಡಬೇಕು ಅಂತ, ನಿಮ್ಮನ್ನೇ ಪ್ರೀತಿ ಮಾಡಬೇಕು ಅಂತ ಬಲವಂತ ಮಾಡಬೇಡಿ. ಅವರೇನಾದರೂ ಅವರಿಗೆ ನಿಮಗಿಂತ ಒಳ್ಳೆ ಆಯ್ಕೆ ಸಿಗುತ್ತೆ ಅಂತ ಆಲೋಚನೆ ಮಾಡಿದರೆ ಅವರನ್ನು ಹೋಗೋದಕ್ಕೆ ಬಿಟ್ಬಿಡಿ. ಅವರು ಅವರ ಜೀವನದ ಒಳ್ಳೆ ಆಯ್ಕೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಜೀವನ ತುಂಬ ಅಂದರೆ ತುಂಬಾ ಚಿಕ್ಕದು. Life is too short to be stuck with someone. ನಿಮ್ಮಲ್ಲಿರುವ ಪ್ರೀತಿಯನ್ನು, ನಿಮ್ಮಲ್ಲಿರುವ ಕಾಳಜಿಯನ್ನು ಅವರು ಗುರುತಿಸಿಲ್ಲ ಅಂದರೆ ಖಂಡಿತವಾಗಿಯೂ ಅದು ನಿಮ್ಮ ತಪ್ಪಲ್ಲ. ನೀವು ಅವರಿಗಿಂತ ಬೆಟರ್ ಅಲ್ಲ, ಬೆಸ್ಟ್ ಆಗಿರೋದನ್ನೇ ಡಿಸರ್ವ್ ಮಾಡಿರ್ತೀರಿ. ಯಾರು ನಿಮ್ಮ ಸಮಯಕ್ಕೆ ಗೌರವನ ಕೊಡ್ತಾರೋ, ಯಾರು ನಿಮ್ಮ ಎಫರ್ಟ್ಗೆ ಗೌರವನ ಕೊಡ್ತಾರೋ, ಯಾರು ನಿಮ್ಮ ಪ್ರೀತಿಗೆ ಗೌರವನ ಕೊಡ್ತಾರೋ ಅಂಥವ್ರನ್ನು ನೀವು ಡಿಸರ್ವ್ ಮಾಡಿರ್ತೀರಿ. You deserve someone better who respects your time, your effort, your love. So ಬಿಟ್ಟೋಗೋರ ಬಗ್ಗೆ ಚಿಂತೆಯನ್ನು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ನಿಮ್ಮ ಪ್ರೀತಿಗೆ ಗೌರವನ ಕೊಡೋರ ಬಗ್ಗೆ ಯೋಚಿಸಿ. ನಿಮ್ಮ ಸುತ್ತಮುತ್ತನೇ ಇರ್ತಾರೆ. ಸಿಗೋಣ.